ಕುಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕುಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಕುಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕುಡಗನ ಕೋಳಿ ನುಂಗಿತ್ತ. ಇಡೀ ಇಡೀ ಊರ್ ತಿರುಗೇನ್ರಿ, ಹತ್ತಾರು ಹಳ್ಳಿ ತಿರುಗಿ ಈ ಊರಿಗೆ ಬಂದೇನ್ ನೋಡ್ರಿ. ಈ ಊರು ನೋಡಿದಾಗ ಒಳ್ಳೆ ಸಂಸ್ಕಾರ ಇಂಥ ಊರು ಅಂತ ಕಾಣ್ತದ. ಏನ್ ಮಾಡೋದ್ರಿ, ನಾನು ಒಂದು ಅಡಿಗೆ ಭಟ್ಟದೇನ್ರಿ, ಅಡಿಗೆ ಭಟ್ಟ. ಹತ್ತಾರು ಊರು ತಿರುಗಬೇಕಾದ್ರ ನನಗ ಬಾಳ ತ್ರಾಸ ಆಗೈತ್ರಿ. ಇಂಥ ಊರ ನೋಡಿಲ್ ನೋಡ್ರಿ ನಾನು, ಅಂತ ಊರಿಗ ಬಂದೇನ್ರಿ. ಈ ಊರ ಯಾರಾದ್ರೂ ಕೊಟ್ರ ಬಾಳ ಒಳ್ಳೇದಾಗಿತ್ರಿ. ಅಡಿಗೆ ಮಾಡೋದ್ರಲ್ಲ ನಾ ನೋಡ್ರಿ ಎತ್ತಿದ ಕೈ ರೀ, ಒಳಗಿಂದೂ ಮಾಡ್ತೇನ್ರಿ ಹೊರಗಿಂದೂ ಮಾಡ್ತೇನ್ರಿ, ಯಾವ ಅಡಿಗೆ ಬೇಕಾದ್ರೂ ಮಾಡ್ತೇನ್ರಿ. ಅಂತ ನಿಪುಣತೆಯನ್ನ ಹೊಂದಿರುವಂತ ನನಗ ಎಲ್ಲೇ ಹೋದ್ರ ಅಡಿಗೆ ಸಿಗಂಗಿಲ್ಲ, ಎಲ್ಲಿ ಹೋದ್ರೂ ಅಡಿಗೆ ಸಿಗಲೇಬೇಕು. ಇಲ್ಲಾದ್ರೂ ನಮ್ಮ ಭಾಗ್ಯದ ಬಾಗಿಲು ತೆರೆದೈತ ಅಂತ ಕಾದು ನೋಡ್ತೇನ್ರಿ. ಒಂದ್ ಹತ್ತು ನಿಮಿಷ ಐದಾರು ರೋಡ್ನಾಗ ಅಡ್ಡಾಡ್ತೇನ್ರಿ.
ಸಾಕಾಗೋತ್ರಿ ಅಪ್ಪ, ಸಾಕಾಗೋತ. ಎಲ್ಲ ಆರಾಮದಿರೇನ್ರಿ? ನೋಡ್ರಿ, ಎರಡು ವರ್ಷದಿಂದ ನಾವು ನೀವು ಶರಕ್ಕಾಗ್ಲಿಲ್ಲಲ್ರಿ. ಈ ಹಳ ನನ್ನ ಮಗನ ಕರೋನಾ ಬಂದ ವಕ್ರಿಸ್ಕೊಂಡ ಎಲ್ಲಾರ್ಗು ಫಜೀತಿಗೆ ಹಾಕ್ಬಿಡ್ತು ನೋಡ್ರಿ. ಇದೀಗ ಪ್ರಧಾನಮಂತ್ರಿಯವರು ಘೋಷಣೆ ಮಾಡಿದ್ದಾರೆ, ಇಪ್ಪತ್ತೊಂದು ದಿನಗಳ ಕಾಲ ಲಾಕ್ಡೌನ್ ಘೋಷಣೆ ಮಾಡಿದ್ದಾರೆ ಅಂತ. ಹಾಳಾದ ಮೀಡಿಯಾದವ್ರು ಏನು ತಿಕ್ಕಿದ್ರು ತಿಕ್ಕಿದ್ರು ತಿಕ್ಕಿದ್ರು, ಏನ್ ಹೇಳದ್ರಿ ಕರೋನಾ ಕತೆ. ಅಂದಂಗ ಕರೋನಾಗ ಹೋಗ್ಬೇಕಂದ್ರ ಲಸಿಕೆ ಬರ್ಬೇಕು ಅಂದ್ರ, ಲಸಿಕೆ ಬರೋ ಮಟ್ಟ ಕಾಯ್ಲೇಬೇಕಂದ್ರ, ಲಸಿಕೆ ಇವಾಗ ಬರ್ತೈತಿ ಯಾವಾಗ ಬರ್ತೈತಿ ಅಂತ ವರ್ಷನ ಕಳೆದು ಹೋತ್ರಿ. ಮತ್ತೆ ಲಾಕ್ಡೌನ್ ಶುರು ಮಾಡ್ಯಾರ ನೋಡ್ರಿ. ಓ ಥೂ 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 ಥೂ. ಆಮ್ಯಾಲ ಲಸಿಕೆ ಬಂದಾಗ ಸುಖ ಐತೇನ್ರಿ? ಪಾಳಿ ಐತ್ರಿ. ಇಂಥವ್ರಿಗೆ ಇಂತಿಂಥ ಟೀಮಿಗೆ ಬರ್ಬೇಕಂದ್ರಿ ಕರೋನಾ ಚುಚ್ಕೊಳಾಕ. ಓ ತೋ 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 ಕರೋನಾ ಮುಗೀತೋ, ಅದೇನೋ ಡೆಲ್ಟಾ ವೈರಸ್ ಅಂದ್ರು, ಒಂದ ಎರಡ, ಅದೇನೋ ಈಗ ಅದೇನೋ ಅಮೀರ್ ಖಾನ್ ನಡ್ಯಾಕತ್ತೈತೆ ಅನ್ಸತ್ತೆ. ಒಟ್ನ್ಯಾಗ ಕರೋನಾ ವ್ಯಾಪಾರದಾಗ ಸುಸ್ತಾಗಿ ಹೋತ್ ನೋಡ್ರಿ. ಜಾತ್ ಜಾತ್ರೆ ಇಲ್ಲ, ನಾಟಕ ಇಲ್ಲ, ಯಕ್ಷಗಾನ ಇಲ್ಲ, ಬೇಜಾರು ಹಿಡ್ದು ಹೋಗಿತ್ರಿ. ನಮ್ಮ ಊರಾಗ ಹೋದ ವರ್ಷನ ನಾಟಕ ಫಿಕ್ಸ್ ಮಾಡಿದ್ರಿ ರೀ. ಹ್ಯಾಂಡ್ ಬಿಲ್ ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನು ಟ್ರೈಲ್ ಪುಸ್ತಕ ಪೂಜೆ ಮಾಡ್ಬೇಕನ್ನೋಟ್ರೊತ್ತಿಗೆ ಮತ್ತೆ ಲಾಕ್ಡೌನ್ ಹೋತ್ ನೋಡ್ರಿ. ಹಾಳಾದ ಲಾಕ್ಡೌನ್ ಸವಾಸದಾಗ ಸಾಕಾಗೋತ.
ಅಂದಂಗ ನನ್ನ ಪರಿಚಯ ಆತೇನ್ರಿ? ಇಲ್ಲ, ಇಟ್ಟೊತ್ ಮಟ ಎಲ್ಲಾರು ಬಂದಾರ ಹೌದಿಲ್ರಿ? ನಾನೊಬ್ಬ ಬಾಕಿ ಐತಿ ನೋಡ್ರಿ. ನಮ್ದು ಸಾಲ ವಸೂಲಿ ಮಾಡೋ ಕೆಲಸ ರೀ. ನಮ್ಮ ಸಾವ್ಕಾರ ಸಾಲ ಕೊಡ್ತಾರ, ನಾವು ಸಾಲ ಇಸ್ಕೊಳಕ್ ಹೋಗ್ಬೇಕು. ಇವತ್ತು ನಮ್ಮ ನಿಂಗವ್ವನ ಮನೆಗೆ ಸಾಲ ಕೇಳಕ್ ಹೋಗಿದ್ನಿ ರೀ. ಸಾಲ ಕೇಳಕ್ ಹೋದ್ರ ಆಕಿ ಏನ್ ಅನ್ಬೇಕ್ರಿ? ಓ ತೋ ತೋ ತೋ, ನಮ್ಮ ಅಪ್ಪ ನಮ್ಮ ಅವ್ವ ನಮ್ಮ ನಮ್ಮ ಕುಲ ಕುಟುಂಬನ ಉಗಿದು ಉಪ್ಪಿನಕಾಯಿ ಹಾಕ್ಯಾಳ್ರಿ. ಏನ್ ಹಾಕಿದ್ ಬಾಯಿ ಐತಿ ಓ ಬಚ್ಚಲಿಗೆ. ತೋ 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 ತೋ. ಅಲ್ಲ, ಸಾಲ ಕೇಳಿದ್ರೆ ಹಿಂದಿನ ಕೇಳಬೇಡ ಮುಂದಿನ ತಗೋ ಅಂತಾಳ, ಮುಂದಿನ ಕೇಳಿದ್ರೆ ಮುಂದಿನ ಬೇಡ ಹಿಂದಿನ ತಗೋ ಅಂತಾಳ. ಈ ಹಿಂದಿಂದು ಮುಂದಿಂದು ಸೇರಿಸಿ ಯಾವಾಗ ಕೊಡ್ತಾಳೋ ಏನೋ. ನನಗಂತೂ ಸಾಕಾಗಿ ಹೋಗೈತಪ್ಪೋ ಸಾಕು. ಅಲ್ಲಲೇ ತಮ್ಮ, ಯಾರ್ಲೇ ನೀನು?
ನಾ ಯಾರಂತ ಗೊತ್ತಾಗ್ಲಿಲ್ಲ ನಿನ್ಗ?
ಎಲ್ಲೋ ಗೊತ್ತಾಗಲಿಲ್ಲ.
ಮೈ ತುಂಬಾ ಬೂಟು, ಕಾಲ್ ತುಂಬಾ ಸೂಟು, ಕೈಯಾಗ ಸೌಟ್ ಹಿಡ್ದೇನ್ ನೋಡ್ರಿ.
ಹೌದನ?
ಹಾ,
ಕಾಣಕತ್ತೈತಿ ಸೂಟು ಬೂಟು ಹಾಕಿ. ಹೌದು, ಸೂಟು ಬೂಟು ಓಕೆ, ಈ ಸೌಟ್ ಕೈಯಾಗ ಯಾಕೆ?
ಮತ್ತ ಏನ್ ಮಾಡ್ಬೇಕ್ರಿ ಯಜಮಾನ್ರ? ಏನ್ ಮಾಡ್ಬೇಕು ಈ ಸೌಟ್ನಿಂದ? ಏನ್ ಮಾಡ್ತಾರಂತ ಗೊತ್ತೇನ
ಹಾ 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 ಹಾ, ಈಗ ಗೊತ್ತಾತ್ ನೋಡ. ಮನ್ಯಾಗ ಎಲ್ಲೋ ರಗಡಾಗೈತಿ ಗೊತ್ತಾತ. ನಿನಗೂ ನಿನ್ನ ಹೆಂಡತಿಗೂ ಏನೋ ಜಗಳ ಆಗೈತಿ. ಆಕಿ ಹೊಡ್ಯಾಕ ಬಂದಾಳ ಸೌಟ್ ತಗೊಂಡ, ನೀ ಆಕಿ ಕೈಯಾಗಿಂದ ಈ ಸೌಟ್ ತಪ್ಪಿಸ್ಕೊಂಡು ಓಡಿ ಬಂದಿಲ್ಲ. ಹೌದು ಮಗನ?
ಯಜಮಾನ್ರ? ಹೆಣ್ಣು ಮಕ್ಕಳು ಕೂಡ ಹೊಡೆತಾ ತಿನ್ನಾಕ ನನಗೇನು ಹುಚ್ಚಿಗಿಚ್ಚಿ ಹಿಡ್ದೈತೇನ? ಹೆಣ್ಣು ಮಕ್ಕಳಿಗೆ ನಾಲ್ಕು ಬಾರಿಸ್ ಬರೋವ. ಯಾಕಂದ್ರ ನಾನು ಹತ್ತು ಕಡೆಗೆ ಅಡಿಗೆ ಮಾಡೇನ್ರಿ.
ಹಾ,
ಅಡಿಗೆ ಹೇಗ್ ಬೇಕೋ ಹಂಗ ಮಾಡ್ತೇನ್ರಿ. ಎಲ್ಲಾ ತರದ ಅಡಿಗೆ ಬರ್ತೈತ್ರಿ ನನಗ.
ಅಡಿಗೆ ಮಾಡ್ತಿ
ಈ ಊರಾಗ ಎಲ್ಲಾದ್ರೂ ಒಂದು ಒಳ್ಳೆ ಮನೆ ಸಿಕ್ಕಿದ್ರ ಅಡಿಗೆ ಮಾಡೋಣ ಅಂತ ಇಲ್ಲಿ ಬಂದೇನ್ರಿ ಯಜಮಾನ್ರ.
ಅಲ್ಲಲೇ ತಮ್ಮ, ಅಂದಂಗ ಈ ಊರ್ನ್ಯಾಗ ನೀನ್ ನೋಡಿದ್ ನೆನಪ ಬರಂಗಿಲ್ಲಲ್ಲ.
ಹಾ ನಾ ಈ ಊರಿಗ ಹೊಸಬ್ನ ರೀ. ಹತ್ತಾರು ಹಳ್ಳಿ ತಿರುಗಿ ಈ ನಂದುಳ್ಳಿ ಊರಿಗೆ ಬಂದೇನ್ ನೋಡ್ರಿ.
ಹೌದೇನ?
ಹಾ
ನೋಡ, ಹಂಗಲ್ಲ ಅಪರಿಚಿತರಿಗೆ ನಾವು ಕೆಲಸ ಕೊಡಕ್ಕಾಗಲ್ಲ.
ಹಾ
ನಮ್ಮ ಊರಾಗ ಪಂಚಾಯತ್ ಪರ್ಮಿಷನ್ ಬೇಕು, ತಗೊಂಡೇನ?
ಫಸ್ಟ್ ಪಂಚಾಯತ್ಗೆ ಬಂದು ಕೇಳಿದ್ನೆ ರೀ.
ಹಾ
ಇಲ್ಲಿ ಅಧ್ಯಕ್ಷರ ಭಾಳ ಒಳ್ಳೆ ಅದಾರ ನೋಡ್ರಿ.
ಹೌದ, ನಮ್ಮ ಅಧ್ಯಕ್ಷರು
ಯಾಕಂದ್ರ ಪಂಚಾಯತ್ಗೆ ಬಂದ ಕೇಳಿದ ತಕ್ಷಣನೇ ಗೊತ್ತು ಮಾಡ್ಬಿಟ್ಟೆ ನಾನು, ಈ ಸುತ್ತಮುತ್ತ ಜನ ಒಳ್ಳೆ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಯಾರ್ರಿ. ಯಾಕಂದ್ರ ತಮ್ಮ ನೀನು ಈ ಊರಿಗೆ ಬಂದು ನಿನ್ನ ನೋಡಿದ್ರ ಒಳ್ಳೆ ಮನುಷ್ಯರಂಗ್ ಕಾಣತಿ, ನಮ್ಮೂರ್ನಾಗೆ ಇದ್ದು ಬಿಡು ಅಂದ್ರ. ಅದಕ್ಕ ನಾ ಈ ಊರಿಗೆ ಬಂದೇನ್ರಿ.
ನಮ್ಮ ಅಧ್ಯಕ್ಷರ ಬಗ್ಗೆ ನೀ ಹೇಳೋದ ಬೇಡ.
ಹಾ
ಆದ್ರ ನನಗ ಒಂದು ನಮೂನಿ ಅಮೂನ್ ಅನುಮಾನ ಹತ್ತೈತಿ.
ಹಾ,
ಯಾವುದು ನಮ್ಮ ಅಧ್ಯಕ್ಷರಿಗೆ ಒಂದು ಫೋನ್ ಹೊಡಿತೀನಿ ತಡಿ.
ಅಧ್ಯಕ್ಷರಿಗೆ ಫೋನ್ ಹೊಡೆದು ಕೇಳ್ಕೊಳ್ರಿ.
ಇಲ್ಲ ಅಂದ್ರ ನಾ ಊರೇ ಬಿಡ್ತೀನಿ ಮತ್ತ.
ಹಲೋ ಅಧ್ಯಕ್ಷರು, ನಾನು ರೀ ತಿಪ್ಪೇಸಿ. ಏನಿಲ್ರಿ, ನಮ್ಮ ಊರಾಗ ಏನೋ ಬಂದಾನ ಕೆಲಸ ಕೆಲಸ ಅಂತ ಕೇಳ್ಕೊಂಡ ನೋಡಿದ್ರೆ ಅಪರಿಚಿತ ನಂಗೆ ಕಾಣ್ತಾನ. ನಿಮ್ಮ ತಾವು ಬಂದು ಪರ್ಮಿಷನ್ ತಗೊಂಡಂತಾನ. ಹೌದೇನ್ರಿ ನರಸಿಂಹಭಟ್ರ? ಹಲೋ ಹಲೋ, ಥೂ ನೆಟ್ವರ್ಕ್.
ಸ್ವಿಚ್ ಆಫ್ ಬಂತಾನ ಯಾವಟ್ಟ ನೋಡ, ಫೋನ್ ಹಚ್ಚಿದ್ರ ಯಾವಾಗೂ ಎತ್ತಂಗಿಲ್ಲ ಅವ್ರ. ಏನ್ ಮಾಡ್ತಾರೋ ಏನ್ ಬಿಡ್ತಾರೋ ಏನೋ ಗೊತ್ತಾಗಂಗಿಲ್ಲ. ಆದ್ರ ಅವ್ರದ್ದು ಒಂದೈತೆ, ಹಿಂದ ಫೋನ್ ಎಬ್ಸ್ಲಿಲ್ಲ ಅಂದ್ರ ನಾಳೆ ನಮಗ್ ಕಾಲ್ ಮಾಡಿ ತಮ್ಮ ಯಾಕೆ ಮಾಡಿಯಪ್ಪ ಏನಾಯ್ತು ಅಂತ ಕೇಳುವ ಗುಣ ಒಂದು ಒಳ್ಳೇದೈತಿ ನೋಡ್ರಿ ಅವ್ರಿಗೆ.
ಅಲ್ಲ, ನಿನಗೆ ಈ ಊರಿಗೆ ಈಗ ತಾನೇ ಬರಕತ್ತಿ, ಇಷ್ಟು ಬೇಗ ಅವ್ರದ್ದೆಲ್ಲ ಗೊತ್ತಾಗೋತೇನ?
ಹಾ, ಒಳ್ಳೆ ಇಲ್ಲಿ ಬಂದ ತಕ್ಷಣ ಗೊತ್ತು ಮಾಡ್ಬಿಟ್ಟ. ಈ ಅಭಿವೃದ್ಧಿ ನೋಡಿ ಒಳ್ಳೆ ಅನುಭವ ಆಗ್ಬಿಡ್ತು ನನಗ. ಅದಕ್ಕೆ ಈ ಊರಾಗ ಅಡಿಗೆ ಮಾಡಾಕ ನಾ ಇರ್ಬೇಕಂತ ಅಂತೇನ್ರಿ. ಎಲ್ಲಾದ್ರೂ ಒಂದು ಸಾವುಕಾರ ಮನೆ ಸಿಕ್ತಂದ್ರ ಅಲ್ಲೇ ಉಳಿದು ಬಿಡ್ತೀನಿ.
ಹಾಂ
ಸಾವುಕಾರ, ಯಜಮಾನ್ರ, ಈ ಊರಾಗ ಒಂದು ಅಡ್ಗಿ ಕೆಲಸ ಕೊಟ್ಟ ಪುಣ್ಯ ಕಟ್ಕೊಳ್ರಿ.
ಹಾಂ ಹಾಂ.
ನಮ್ಮಂತವ್ರಿಗೆ ಕೆಲಸ ಕೊಟ್ರ ನಿಮ್ಮ ಪಾಡ ಮುಂದೆ ಮತ್ತೂ ಬೇಸಾಕೈತಿ.
ಏ ಹೋಗು, ಏನಂತ ಕರೆದಿ ನನಗ?
ಯಜಮಾನ್ರ,
ಯಜಮಾನ್ರ? ಏ, ನಾನಿನ್ನೂ ಯಜಮಾನ ಆಗಿಲ್ಲ ಕಣಲೇ,
ನಿಮ್ಮ ವಯಸ್ಸಿಗ ಯಜಮಾನ ಅಂದನಲ್ರಿ, ವಯಸ್ಸಿಗ.
ಸ್ವಲ್ಪ ನೋಡಿ ಮಾತಾಡ.
ಯಾಕಂದ್ರ ಈ ಊರಾಗ ಬಂದ ತಕ್ಷಣ ಎಲ್ಲಾ ಬಟ್ಟ ಬಟ್ಟ ಅಂತ ಮಾತಾಡ್ತಾರ.
ಹಾ
ಒಳ್ಳೆ ಗೌರವ ಕೊಟ್ಟ ಗೌರವ ತಕೊಳ್ಳೋದು ಇವ್ರಿಗೆ ಜನರಿಗೆ ಗೊತ್ತಿಲ್ಲ.
ಹಾ
ಸಣ್ಣ ಹುಡುಗರಿಂದ ಹಿಡಿದು ಎಲ್ಲ ಬಟ್ಟ ಬಂದ ಬಟ್ಟ ಬಂದ ಅಂತಾರ್ರಿ. ಹಂಗ ಮಾತಾಡಬಾರ್ದು. ನಮ್ಮ ಆವಾಗ ವಯಸ್ಸಿಗ ಕಿಮ್ಮತ್ ಕೊಡ್ಬೇಕ್ರಿ, ಅದನ್ನ ಮೊದ್ಲು ಕಲ್ತ್ಕೊಳ್ಬೇಕು. ಅದಕ್ಕ ನಿಮ್ಮ ನೋಡಿದ ತಕ್ಷಣನೇ ಹೇಳ್ಬಿಟ್ಟೇನ್ರಿ. ಅಲ್ಲ, ನಿಮ್ಮ ನೋಡಿದ್ರ ಯಜಮಾನ್ರೇ ನೀವು.
ಹೌ ಹೌದೌದೌದು.
ಯಜಮಾನ್ರ, ಇಲ್ಲಿ ನಾವು ನಿಂತ ರೋಡ್ನಾಗ ಹೊಯ್ಕೊಳ್ಳೋದು ಬೇಡ.
ಅಲ್ಲ,
ನನಗ ಎಲ್ಲಾದ್ರೂ ಒಂದು ಒಳ್ಳೆ ಮನೆ ಕಾಣಿಸ್ರಿ. ಅಲ್ಲೇ ಮುದುವೆ ಮದುವೆ ಬರ್ಲಿ, ಮುಂಜಿ ಬರ್ಲಿ, ಯಾವುದೇ ಬರ್ಲಿ, ತರ ತರದ ಸ್ವೀಟ್ ಮಾಡಿ ಅಪ್ಪೆ ಹುಳಿ ಮಾಡ್ತೇನ್ರಿ, ಸೋಳೆ ಹುಳಿ ಮಾಡ್ತೇನ್ರಿ, ಎಲ್ಲಾ ಹುಳಿ ಮಾಡಿ ನಿಮ್ಗೆ ಹಾಕ್ತೇನ್ರಿ.
ಹೌದನ?
ನನಗೊಂದು ಮನೆ ಕಾಣಿಸ್ರಿ ಸಾವ್ಕಾರ.
ಅಲ್ಲ ಅಲ್ಲ ಅಲ್ಲ, ನೀನು ಅವನ ನಮ್ಮೂರ ಅಡ್ಗೆ ಎಲ್ಲ ಬರ್ತೈತೆ ನನಗ?
ಹಾ ಹಾ, ಎಲ್ಲಾ ತರದ ಅಡಿಗೆ ಬರ್ತೈತಿ.
ಜಿಲೇಬಿನೂ ಮಾಡ್ತೀನ?
ಹಾ, ಗಿಲೇಂಬಿಗೆ ನಂದು ಎತ್ತಿದ ಕೈಯರಿ ಫೇಮಸ್.
ಗುನ್ ಗುಂದಿಲಾಡ
ಹಾ, ಗುಂದಿಲಾಡ ಏನು ಕೇಳ್ತೀರಿ, ನನ್ನ ಗುಂದಿಲಾಡ ತಿಂದ ಜನ. ಹಾ
ನಮ್ಮ ಸಾವ್ಕಾರ ಮನೆಗೆ ಕರ್ಕೊಂಡು ಹೋಗ್ತೇನೆ.
ಹಾ,
ಮತ್ತ ಅವ್ರ ಮುಂದೆ ಏನ ಸುಮ್ಮನೆ ಇರ್ಬೇಕು ನೀನ.
ಏ
ಅದು ಇದು ಮಾತಾಡಕ್ ಹೋದಿ ಹಂಗ ಒತ್ತಿ ಕಳ್ಸಿಬಿಡ್ತಾರ ನೋಡ್ ಮತ್ತ.
ಯಜಮಾನ್ರ, ನೀವು ಒಂದು ಕೆಲಸ ಕೊಟ್ಟ ಮ್ಯಾಲ ನೇತ್ತಿಂದ ಮಾಡೋ ಮನುಷ್ಯರೇ ನಾನು, ನೇತ್ತಿಂದ ಮಾಡ್ತೇನ್ರಿ. ನಮ್ಮ ಅಧ್ಯಕ್ಷರು ಕೇಳ್ರಿ, ನಮಗ್ ಯಾವ ಕೆಲಸ ಕೊಟ್ರು ಸಾಕು, ಅಷ್ಟು ನೇತ್ತಿಂದ ಮಾಡ್ತೇನ್ರಿ. ಅವ್ರು ಕೇಳಿ ನೀವು ಯಾವ್ದಾದ್ರು ಮನೆ ಕಾಣಿಸ್ರಿ.
ನಡಿ ನಡಿ ಹಂಗಾರ ನಮ್ಮ ಊರಾಗ ಅಗ್ನಿ ಸಾವ್ಕಾರ ಅಂತದಾರ.
ಹಾ
ಅಗ್ನಿ ಸಾವ್ಕಾರ ಮನ್ಯಾಗ ನಿನಗೆ ಅಡ್ಗೆ ಕೆಲಸ ಕೊಡಿಸ್ತೇನೆ.
ಹಾ,
ನಡಿ ಹೋಗೋಣ.
ಮನೆ ಹೊಂಟು ಬಿಡೋಣ.
ಹಾ, ಆಯ್ತು, ನಡಿ ನಡಿ.